ವಿ ಏ ಕೆ ಫೌಂಡೇಶನ್ ಅರ್ಪಿಸುವ ಎಸ್ಎಸ್ಕೆ ಮೆಲೋಡೀಸ್
ಎಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ.
ಸಂಗೀತ ಸಂಜೆ ವಿಶೇಷ ಕಾರ್ಯಕ್ರಮ. ಪ್ರತಿಭೆ ನಿಮ್ಮದು, ಪ್ರತಿಭೆ ನಿಮ್ಮದು, ವೇದಿಕೆ ನಮ್ಮದು.
घुमंड घुमंड घन गरजे बदरा, उमंड घुमंड घन गरजे बदरा.
ರಾಜ್ಯಾದ್ಯಂತ ಸ್ಥಳೀಯ ಕೇಬಲ್ ನೆಟ್ವರ್ಕ್ಗಳಲ್ಲಿ ಪ್ರಸಾರ ಮಾಡಲಾಗುವುದು.
ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೆಂಕಟೇಶ್ ಅಶೋಕ್ ಕಾಟ್ವೆ, ಸಂಸ್ಥಾಪಕರು ವಿ ಏ ಕೆ ಫೌಂಡೇಶನ್, ಮಹಾವೀರ್ ಗಲ್ಲಿ, ಹುಬ್ಬಳ್ಳಿ.
कल भी कोई दोहराएगा।
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಹರ್ಷ ಕನ್ಸ್ಟ್ರಕ್ಷನ್, ದಾಜಿಬಾರ್ಪೇಟ್, ಹುಬ್ಬಳ್ಳಿ, ಸಪ್ತಗಿರಿ ಪ್ರಾಪರ್ಟೀಸ್, ದೇಶಪಾಂಡೆ ನಗರ್, ಹುಬ್ಬಳ್ಳಿ. ಶ್ರೀ ಮಹಾದೇವ್ ಸಾ ಹಬೀಬ್, ಉದ್ಯಮಿಗಳು.
प्यार का नगमा है, मूछों के रवानी है।
ಇದೇ ದಿನಾಂಕ 23-2-2025 ರವಿವಾರ ಸಂಜೆ 4 ಗಂಟೆಗೆ. ಸ್ಥಳ ಸವಾಯಿ ಗಂಧರ್ವ ಹಾಲ್, ದೇಶಪಾಂಡೆ ನಗರ್, ಹುಬ್ಬಳ್ಳಿ. ಸರ್ವರಿಗೂ ಉಚಿತ ಪ್ರವೇಶ.
के हाथों से।